ನಮಸ್ಕಾರ ವೀಕ್ಷಕರೇ, ದಲಿತ ಟೈಗರ್ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಅರುಣ್ ರವರ ನೇತೃತ್ವದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 68ನೇ ವರ್ಷದ ಪರಿನಿರ್ವಾಣ ದಿನವನ್ನು ಕೇಂದ್ರ ಕಚೇರಿಯಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿಬ್ಬಣ ದಿನ. ಇವತ್ತು 68ನೇ ವರ್ಷದ ಪರಿನಿಬ್ಬಣ ದಿನವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀರಾ, ಹೇಳಿ ಸರ್.
ಸರ್, ಇವತ್ತು ನಿಮ್ಮ ಈ ದೇಶದ ಮಹಾನ್ ಪಿತಾವಾಗಿರುವಂಥ ನಮಗೆಲ್ಲರಿಗೂ ಸ್ವಾಭಿಮಾನದಿಂದ ಬದುಕುವಂಥ ಹಕ್ಕನ್ನು ಕೊಟ್ಟಿರುವಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೆಯ ಪರಿನಿರ್ವಾಣ ದಿನವನ್ನು ದಲಿತ ಟೈಗರ್ ಸಂಘಟನೆ ವತಿಯಿಂದ ನಾವು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇಹದಿಂದ ಮಾತ್ರ ದೂರ ಆಗಿದ್ದಾರೆ ವಿನ ಆತ್ಮದಿಂದ ಇನ್ನೂವರೆಗೂ ಎಲ್ಲರ ಜೊತೆಯಲ್ಲೂ ನಮ್ಮಲ್ಲಿ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಸರ್, ಇಂದಿಗೆ 68 ವರ್ಷ ಕಳೆದಿದೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟು. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಕೆಲವೊಂದು ರಾಜಕಾರಣಿಗಳು ಬರ್ತಾರೆ, ಸಂವಿಧಾನವನ್ನು ಚೇಂಜ್ ಮಾಡಬೇಕು ಅಂತಲೇ ಬರ್ತಾರೆ ಕೆಲವರು. ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ದೇಶದಲ್ಲಿ ಯಾರಿಂದಾನೂ ಸಂವಿಧಾನವನ್ನು ಚೇಂಜ್ ಬದಲಾವಣೆ ಮಾಡೋಕ್ಕಾಗಲ್ಲ. ಯಾಕಂದರೆ ನಮ್ಗೆ ಕೊಟ್ಟಿರುವಂಥ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರು ಈ ದೇಶದಲ್ಲಿ ಹುಟ್ಟುವಂಥ ಜನ ಮಾನವ ಕುಲದಿಂದ ಹಿಡಿದು ಪ್ರಾಣಿಗಳಿಂದ ಹಿಡಿದು ಪ್ರತಿಯೊಬ್ಬರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಅವ್ರದ್ದೇ ಆದಂಥ ಬದುಕನ್ನು ಕಟ್ಟಿಕೊಂಡು ಬದುಕನ್ನು ಬದುಕುವಂಥ ಹಕ್ಕನ್ನು ಕೊಟ್ಟಿದ್ದಾರೆ. ಈ ಸಂವಿಧಾನವನ್ನು ಯಾರು ಬೇಡ ಹಂಗೆ ಹಿಂಗಂತ ಹೇಳ್ತಾರೋ ಅವರು ಈ ದೇಶ ಬಿಟ್ಟು ತೊಲಗಬೇಕು. ಯಾಕಂದರೆ ಈ ಭಾರತ ದೇಶದಲ್ಲಿ ನಮ್ಮ ಸಂವಿಧಾನವನ್ನು ಯಾರು ಒಪ್ಕೊಳಲ್ವೋ ಅವರು ಭಾರತ ದೇಶದ ದ್ರೋಹಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ.
ಸರ್, ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅನುಯಾಯಿಗಳಿಗೆ ಏನು ಕರೆ ಕೊಡ್ತೀರಾ ಸರ್?
ಸರ್, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಹಂಗಂದ್ರೆ ದಲಿತ ಸಮುದಾಯದವರು ಏನು ಸತತ ಸಾವಿರಾರು ವರ್ಷಗಳಿಂದ ಗುಲಾಮಗಿರಿಯಲ್ಲಿ ಜೀತ್ಗಾರರಾಗಿ ನಾವು ಬದುಕ್ತಾ ಬಂದಿರೋನ್ನು ನಮ್ಮನ್ನು ಬದುಕನ್ನು ಕಟ್ಟಿಕೊಟ್ಟು ನಮಗೆ ಎಲ್ಲ ಹಕ್ಕನ್ನು ಕೊಟ್ಟರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಮತದಾನವನ್ನು ಹಕ್ಕನ್ನು ಕೊಟ್ಟು ಈ ದೇಶದಲ್ಲಿ ನೀವು ಆಳುವ ವರ್ಗವಾಗಿ ಆಗ್ಬೇಕಂತ ಹೇಳಿ ಇದು ಮಾಡಿದ್ರು. ಆದರೆ ಉನ್ನವರೆಗೂ ನಮ್ಮ ಸಮುದಾಯದ ಕೆಲವೊಂದು ಜನಗಳು ಹಿಂಗೆ ಕೆಲವೊಂದು ಜನಗಳು ಗುಲಾಮಗಿರಿಯಲ್ಲೇ ನಾವು ಬದುಕಬೇಕಂತ ಹೇಳಿ ಓಡ್ತಾ ಇದ್ದಾರೆ. ನಾನು ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ನಾವು ನೆನಸು ಮಾಡೋಣ. ಈ ಯಾರೇ ಇರಲಿ, ಯಾವ ಸಂಘಟನೆ ಇರಲಿ, ಯಾವ ಪಕ್ಷವಾಗಿ ಇರಲಿ, ಯಾರ್ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳಾಗಿದ್ದೀರೋ ನಿಮಗೆ ನಮಗೆ ಎಲ್ರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಒಂದು ಪಕ್ಷವನ್ನು ಕಟ್ಕೊಟ್ಟಿದ್ದಾರೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತ ಹೇಳಿ. ಆ ಪಕ್ಷದಲ್ಲೂ ಕೆಲವೊಂದು ರಾಜಕಾರಣಿಗಳು ತೆಂಗಿನಕಾಯಿ ಹೊಡೆಯೋ ಥರ ಹೊಡೆದು ಅದನ್ನು ಚೂರು ಚೂರು ಮಾಡಿ ಮೂಲೆ ಗುಂಪು ಮಾಡಿ ಇಟ್ಟಿದ್ದಾರೆ. ನಾವೆಲ್ಲರೂ ಒಂದಾಗಬೇಕು. ಒಂದಾಗಿ ಈ ದೇಶದ ಸಂವಿಧಾನವನ್ನು ನಾವು ಕಾಪಾಡಬೇಕಾದ್ರೆ ನಾವು ಆಳುವ ವರ್ಗವರಾಗಿ ಆಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.